ರಾಮಹಳ್ಳಿ ರುಪೀಸ್ ರೆಸಾರ್ಟ್ ದೊಡ್ಡಾಲದ ಮರ ಮೈಸೂರು ರೋಡು ಇದ್ರ ಮಧ್ಯದಲ್ಲಿ ಇರ್ತಕ್ಕಂಥದ್ದೇ ಸರ್ ನಮ್ಮ ಪ್ರಾಜೆಕ್ಟ್ ಬಿ ಎಂ ಆರ್ ಡಿ ಆಗಿರತಕ್ಕಂಥ ಪ್ರಾಜೆಕ್ಟ್ ಈ ಅವಕಾಶನ ದಯವಿಟ್ಟು ಮಿಸ್ ಮಾಡ್ಕೊಳ್ಳೇ ಬಿಡಿ ಕಂಪ್ಲೀಟ್ ಆಗಿ ಈ ವಿಡಿಯೋನ ನೋಡಿ ಎಲ್ಲರೂ ನಮಸ್ತೆ ನಾನು ನಿಮ್ಮ ಪ್ರತಾಪ್ ರೆಡ್ಡಿ ಮಾತಾಡ್ತಾ ಇದ್ದೀನಿ ಈಗಾಗಲೇ ನಮ್ಮ ಹಳ್ಳಿ ಟಿವಿಲಿ ನೀವು ನೋಡಿರಕ್ಕಂತಹ ನಮ್ದು ಎರಡು ಮೂರು ಪ್ರಾಜೆಕ್ಟ್ ನೋಡಿರ್ತೀರಾ ಅದು ಬಿಟ್ಟು ಈ ನಮ್ಮ ಕೆ ಆರ್ ಎಸ್ ಪ್ರಾಪರ್ಟೀಸ್ ಹಾಗೂ ಟಿ ತ್ರೀ ಇನ್ಫ್ರಾ ಪ್ರಾಜೆಕ್ಟ್ ಕಡೆಯಿಂದ ನಿಮಗೆ ಇವತ್ತೊಂದು ಚುಣಚುಣ್ ಗುಪ್ಪೆ ಅಂದ್ರೆ ದೊಡ್ಡನಹಳ್ಳಿ ಹತ್ರ ಒಂದು ಬಿ ಎಮ್ ಆರ್ ಡಿ ಅವೈಲೇಬಲ್ ಇರ್ತಂಥ ಒಂದು ಪ್ರಾಜೆಕ್ಟ್ನ ತೋರಿಸ್ತಾ ಇದೀವಿ ಸರ್ ಇನ್ನು ಡೆವಲಪ್ಮೆಂಟ್ಸ್ ಅಂತ ನೋಡೋಕ್ಕೆ ಬಂದರೆ ನಿಮಗೆ ನಿಯರೆಸ್ಟ್ ನಮ್ಮ ರಾಮಹಳ್ಳಿ ಕನೆಕ್ಟಿವಿಟಿ ಆಗಿರ್ಬೋದು ಅದಾದ ನಂತರ ನಮ್ಮ ದೊಡ್ಡಾಲ್ಮರ ರುಪೀಸ್ ರೆಸಾರ್ಟು ಮತ್ತು ನೈಸ್ ರೋಡು ಇದೆಲ್ಲ ನಿಮಗೆ ನಿಯರೆಸ್ಟ್ ಕನೆಕ್ಟಿವಿಟಿ ಇದೆ ಮತ್ತೆ ಆ್ಯಸ್ ಪರ್ ಇಂಡಿಯನ್ ರಿಯಲ್ ಎಸ್ಟೇಟ್ ಮೈಸೂರು ರೋಡಲ್ಲಿ ಸರ್ವೆ ಎಷ್ಟು ಇದೆ ಅಂತ ನೋಡೋಕೆ ಹೋದ್ರೆ ನಿಮಗೆ ತರ್ಟಿ ನೈನ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ನಿಮಗೆ ಮೈಸೂರು ರೋಡಲ್ಲಿ ನಿಮಗೆ ರಿಯಲ್ ಎಸ್ಟೇಟ್ ಗ್ರೋತ್ ಕೂಡ ಆಗಿದೆ ಸರ್ ಇನ್ನು ಅಮ್ಯುನಿಟೀಸ್ ಅಂತ ನೋಡ್ತೀನಿ ಈ ಲೇವೆಲಲ್ಲಿ ಅಂತಂದರೆ ನಿಮಗೆ ತರ್ಟಿ ಫೀಟ್ ವೈಡ್ ಆಲ್ರೆಡಿ ತಾರ್ ರೋಡ್ ಕೊಟ್ಟಿದ್ದೀವಿ ಮತ್ತು ಇಂಡಿವಿಜುವಲ್ ಎಲೆಕ್ಟ್ರಿಸಿಟಿ ಬರುತ್ತೆ ಎಲೆಕ್ಟ್ರಿಕ್ ಕನೆಕ್ಷನ್ಸ್ ಕೂಡ ಆಗಿದೆ ಮತ್ತು ಡ್ರೈನೇಜ್ ಕನೆಕ್ಷನ್ಸ್ ಇದೆ ಇದು ಬಿಟ್ಟು ನಿಮಗೆ ಬಿ ಎಮ್ ಆ ಡಿ ಅಪ್ಲೋಡ್ ಆಗಿರ್ತಕ್ಕಂಥ ಪ್ರಾಜೆಕ್ಟ್ ಆಗಿರೋದ್ರಿಂದ ನಿಮಗೆ ಪಾರ್ಕ್ ಕೆಲವು ಜಾಗಗಳನ್ನ ಕೂಡ ಬಿಟ್ಟು ನಾವು ಏನನ್ನ ಬಿಲ್ಡಪ್ ಮಾಡಿರ್ತೀವಿ ಸರ್ ಇನ್ನು ಡಾಕ್ಯುಮೆಂಟೇಷನ್ ನಾವು ನೋಡ್ತೀವಿ ಅಂದರೆ ಬೇಸಿಕಲಿ ಇಟ್ಸ್ ಎ ಬಿ ಎಮ್ ಆರ್ ಡಿ ಅಪ್ಲೋಡ್ ಆಗಿರತಂಥ ಪ್ರಾಜೆಕ್ಟು ಇಂಡಿವಿಜುವಲ್ ಎ ಖಾತಾ ಅಂದರೆ ಈಗ ಈ ಖಾತ ಈ ಸ್ವತ್ತು ಕೂಡ ಆಗಿರ್ತದೆ ಮತ್ತು ನೈಂಟಿ ಟು ಏಯ್ಟಿ ಟು ನೈಂಟಿ ಪರ್ಸೆಂಟ್ ನಿಮಗೆ ಬ್ಯಾಂಕ್ ಲೋನ್ ಕೂಡ ಅವೈಲಬಲ್ ಇರುತ್ತೆ ಮಲ್ಟಿನ್ಯಾಷ್ನಲ್ಸ್ ಬ್ಯಾಂಕ್ಸ್ ಎಲ್ಲ ಪ್ರಿಯಪ್ರೂಡ್ ಆಗಿರುತ್ತೆ ಒಂದು ಟೆನ್ ಟು ಫಿಫ್ಟೀನ್ ಡೇಸಲ್ಲಿ ಲೋನ್ ಕೂಡ ಮುಗಿಸ್ಕೊಡ್ತೀನಿ ಸರ್ ಸರ್ ಇನ್ನು ಪ್ರಾಜೆಕ್ಟ್ ಕನೆಕ್ಟಿವಿಟಿ ಅಂತ ನೋಡೋದಾದರೆ ನಿಮಗೆ ಕೆ ಎನ್ ಎಸ್ ಪ್ರಾಜೆಕ್ಟ್ಸ್ ಅವ್ರದ್ದು ಅಟ್ಯಾಚ್ಡ್ ಲೇವೆಟ್ ಇದು ಆಲ್ಮೋಸ್ಟ್ ನಿಮಗೆ ಕೆ ಎನ್ ಎಸ್ ಪ್ರಾಜೆಕ್ಟ್ ಸೋಲ್ಡ್ ಔಟ್ ಅದರ ಪಕ್ಕದಲ್ಲಿರ್ತಕ್ಕಂಥ ಲೇಔಟ್ ಇನ್ನು ಇಲ್ಲಿಂದ ನಿಮಗೆ ನಿಯರೆಸ್ಟ್ ಕೆ ಎಚ್ ಬಿ ಹೌಸಿಂಗ್ ಸೊಸೈಟಿ ಕೂಡ ನಿಮಗೆ ಬಿಲ್ಡ್ ಆಗಿರ್ತದೆ ಇದಾದ ನಂತರ ಟೆನ್ ಲೈನ್ ಮೆಟ್ರೋ ಏನು ಕರಿತಾ ಇದೀವಿ ಇದು ಕೂಡ ನಿಮಗೆ ನಿಯರೆಸ್ಟ್ ಇರುತ್ತೆ ಮತ್ತು ನಮ್ಮ ಮೈಸೂರು ರೋಡಿಂದ ನಿಮಗೆ ಟೆನ್ ಕಿಲೋಮೀಟರ್ಸ್ ಕನೆಕ್ಟಿವಿಟಿ ಸಿಗುತ್ತೆ ಅದಾದ ನಂತರ ಮೆಟ್ರೋ ಕೂಡ ಸಿಗುತ್ತೆ ಚಲಘಟ್ಟ ಮೆಟ್ರೋಗೆ ಟ್ವೆಲ್ ಕಿಲೋಮೀಟರ್ಸ್ ಆಗುತ್ತೆ ಇದಿಷ್ಟು ನಿಮಗೆ ನಮ್ಮ ಪ್ರಾಜೆಕ್ಟ್ನ ಕನೆಕ್ಟಿವಿಟಿ ಸರ್ ಸರ್ ಬೇಸಿಕಲಿ ಪ್ರಾಜೆಕ್ಟಲ್ಲಿ ನಿಮಗೆ ಇರತಕ್ಕಂಥದ್ದು ನಲವತ್ತೆರಡು ಸೈಟ್ಗಳು ನಲವತ್ತೆರಡು ಸೈಟಲ್ಲಿ ನಮಗೆ ಇನ್ನು ಉಳಿದಿರೋದು ಬರೀ ಹತ್ತು ಸೈಟು ಹತ್ತು ಸೈಟಲ್ಲಿ ನಿಮಗೆ ಮೂರು ಕಾರ್ನರ್ ಸೈಟ್ ಕೊಡ್ತೀನಿ ಸರ್ ಅನ್ನ ನಿಮಗೆ ಮೆಜರ್ಮೆಂಟ್ ಬಂದು ತೌಸಂಡ್ ತ್ರೀ ಹಂಡ್ರೆಡು ತೌಸಂಡ್ ಫೋರ್ ಹಂಡ್ರೆಡ್ ತೌಸಂಡ್ ಫೈವ್ ಹಂಡ್ ತೌಸಂಡ್ ನೈನ್ ಹಂಡ್ರೆಡ್ ತೌಸಂಡ್ ಏಯ್ಟ್ ಹಂಡ್ರೆಡ್ ದೊಡ್ಡ ಸೈಡ್ ಬೇಕನ್ನು ಕೂಡ ಅವೇಬಲಿದೆ ಇನ್ನು ಟೆನ್ ಸೈಟ್ಸ್ ಅಷ್ಟೇ ಇದೆ ಹಂಡ್ರೆಡ್ ಪರ್ಸೆಂಟ್ ಬನ್ನಿ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಪ್ರೈಸ್ ಹೇಳ್ತಾ ಇದ್ದೀವಿ ಇದರಲ್ಲೂ ಕೂಡ ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ವಿತಿನ್ ಒನ್ ಮಂತ್ ಏನೋ ಮಾಡ್ಕೊಳ್ಳೋ ಆಪ್ಷನ್ಸ್ ನಿಮಗಿದ್ರೆ ಒಳ್ಳೆ ಒಳ್ಳೆ ಪ್ರೈಸ್ ನಾನು ಕ್ಲೋಸ್ ಮಾಡಿ ಕೊಡ್ತೀನಿ ಈಗ ಆಲ್ಮೋಸ್ಟ್ ಒಂದು ನಾಲ್ಕು ಪ್ರಾಜೆಕ್ಟನ್ನು ನಡೆಸ್ತಾಯಿದ್ದೀವಿ ಒಂದು ನಮ್ಮ ಚುಂಚುನ್ ಗುಪ್ಪಲ್ಲಿ ಇರತಕ್ಕಂಥದ್ದು ಈಗ ನಾನು ನಿಮ್ಮ ಮುಂದೆ ಏನು ತೋರಿಸ್ತಾ ಇದ್ದೀನಿ ಈ ಪ್ರಾಜೆಕ್ಟು ಇದು ಬಿಟ್ಟು ನಮಗೆ ಕೆಂಗೇರಿ ಹತ್ರ ಇರತಕ್ಕಂಥ ಎಮ್ಗೆಪುರದಲ್ಲಿ ಒಂದು ಪ್ರಾಜೆಕ್ಟ್ ಇದೆ ಅದಾದ ನಂತರ ಕುಂಬಳುಗೂಡದಲ್ಲಿ ಒಂದು ಪ್ರಾಜೆಕ್ಟ್ ಇದೆ ಅದಾದ ನಂತರ ನಮ್ಮ ನೆಲಮಂಗಲದಲ್ಲಿ ಒಂದು ಪ್ರಾಜೆಕ್ಟ್ ಇದೆ ಸೊ ಟೋಟಲ್ ನಾಲ್ಕು ಪ್ರಾಜೆಕ್ಟ್ನ ನಾವು ರನ್ ಮಾಡ್ತಾ ಇದ್ದೀವಿ ಕೇಸ್ ಈ ಒಂದು ಏರಿಯಾಗಳಲ್ಲಿ ನಿಮ್ಗೆ ಯಾವುದಾದ್ರೂ ಪ್ರೊ ಸೈಟ್ಗಳು ಬೇಕು ಅಂದರೂ ಕೂಡ ನೀವು ನನಗೆ ಕಾಲ್ ಮಾಡ್ಬೋದು ನಮ್ಮ ನಂಬರ್ ನಿಮಗೆ ಸ್ಕ್ರೀನ್ನಲ್ಲಿ ಆಲ್ರೆಡಿ ಇದೆ ಹಳ್ಳಿ ಟಿ ವಿ ವೀಕ್ಷಕರಿಗೆಲ್ಲರಿಗೂ ನಾನು ಒಂದು ಪ್ರಾಮಿಸ್ ಮಾಡಬಲ್ಲೆ ಒನ್ ಆಫ್ ದ ಬೆಸ್ಟ್ ಡಾಕ್ಯುಮೆಂಟೇಷನ್ ಆಗಿರ್ತಕ್ಕಂಥದ್ದು ಮತ್ತು ಒಂದು ಒಳ್ಳೆ ಪ್ರಾ ಪ್ರಾಜೆಕ್ಟ್ನ ನಾವು ಕೈ ಹಾಕಿ ನಿಮಗೆ ತೋರಿಸುವಂಥದ್ದು ನಾನು ನಿಮಗೆ ಭರವಸೆ ಕೊಡ್ತಾ ಇದ್ದೀನಿ ಸರ್ ಸ್ಕ್ರೀನ್ ಮೇಲೆ ಅಂತ ನಂಬರ್ಗೆ ನೀವು ನನಗೆ ಕಾಲ್ ಮಾಡ್ಬೋದು ಮತ್ತು ನಮ್ಮ ಆಫೀಸು ರಾಜಾಜಿನಗರ್ ಮತ್ತು ಕುಮಾರಸ್ವಾಮಿ ಹೋಟೆಲ್ ಎರಡೂ ಕಡೆ ಲೊಕೇಟೆಡ್ ಆಗಿದೆ ಎರಡೂ ಕಡೆ ನೀವು ಬಂದು ವಿಸಿಟ್ ಮಾಡ್ಬೋದು ನಿಮಗೆ ಎಲ್ಲ ಪ್ರಾಜೆಕ್ಟ್ನ ಮಾಹಿತಿಯನ್ನು ಕೊಟ್ಟು ಎಜುಕೇಟೆಡ್ ಮಾಡಿ ಅದಾದ ನಂತರ ಡಿಸಿಷನ್ ತಗೋಬೋದು ಅಂತ ಹೇಳ್ಬೋದು ಸರ್